ಎಲ್ಲರಿಗೂ ನಮಸ್ಕಾರ. ನಮ್ಮ We Make Positive ಚಾನೆಲ್ನಲ್ಲಿ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ಅವರ ಪೂರ್ವಿಕರಿಂದ ಪ್ರಾರಂಭ ಮಾಡಿ ಹಂತ ಹಂತವಾಗಿ ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳುತ್ತಾ ಬರುತ್ತಿದ್ದೇವೆ. ಈಗಾಗಲೇ 18 ಭಾಗಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಇಲ್ಲಿಯವರೆಗೂ ಯಾರಾದರೂ ಇದನ್ನು ನೋಡಿಲ್ಲವೆಂದರೆ ನಮ್ಮ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡಿ ಎಂದು ಹೇಳಬಯಸುತ್ತೇನೆ. ನಿನ್ನೆ ಸಂಚಿಕೆಯಲ್ಲಿ ಸ್ವಾಮಿ ವಿವೇಕಾನಂದರು ತಂದೆಯನ್ನು ಕಳೆದುಕೊಂಡ ಕಷ್ಟದ ದಿನಗಳ ಬಗ್ಗೆ ನೋಡಿದ್ದೇವೆ. ಈ ಸಂಚಿಕೆಯಲ್ಲಿ ಅವರ ತಂದೆಯನ್ನು ಕಳೆದುಕೊಂಡ ನರೇಂದ್ರನ ಆ ಕಾಲದ ಸ್ಥಿತಿಯನ್ನು ಅವರ ಬಾಯಿಂದಲೇ ಕೇಳೋಣ ಬನ್ನಿ. ನನಗೆ ತಂದೆ ಸತ್ತ ದುಃಖವನ್ನು ಮರೆಯುವುದಕ್ಕೆ ಮುಂಚಿಗೆ ಒಂದು ಕೆಲಸಕ್ಕೆ ಅಲೆದಾಡಬೇಕಾಯಿತು. ಹೊಟ್ಟೆಗೆ ಇಟ್ಟಿಲ್ಲದೆ, ಕಾಲಿಗೆ ಚಪ್ಪಲಿಯಿಲ್ಲದೆ, ಹುರಿ ಬಿಸಿಲಿನಲ್ಲಿ ಕಂಕುಳಲ್ಲಿ ಒಂದು ಕೆಲಸಕ್ಕೆ ಅರ್ಜಿಯನ್ನು ತೆಗೆದುಕೊಂಡು ಆಫೀಸಿನಿಂದ ಆಫೀಸಿಗೆ ಅಲೆದಾಡಬೇಕಾಯಿತು. ನನ್ನ ದುಃಖದಲ್ಲಿ ಸಹಾನುಭೂತಿಯನ್ನು ತೋರುತ್ತಿದ್ದ ಪ್ರಿಯ ಸ್ನೇಹಿತರು ಒಂದಿಬ್ಬರು ಯಾವಾಗಲೂ ನನ್ನೊಡನೆ ಸಹಾಯಕ್ಕೆ ಬರುತ್ತಿದ್ದರು. ಆದರೆ ಎಲ್ಲಿ ಹೋದರೂ ಕೆಲಸ ಸಿಕ್ಕಿಲ್ಲ. ಪ್ರಪಂಚದ ನಿಷ್ಠೂರವಾದ ಸತ್ಯವನ್ನು ನಾನು ಪ್ರಥಮ ಬಾರಿ ಸಂದರ್ಶಿಸಿದಾಗ ಪ್ರಪಂಚದಲ್ಲಿ ನಿಸ್ವಾರ್ಥವಾದ ಕರುಣೆ ಎಂಬುದು ಬಹಳ ಅಪರೂಪ ಎಂಬುದು ವೇದ್ಯವಾಯಿತು. ಇಲ್ಲಿ ಬಡವರಿಗೆ, ದರಿದ್ರರಿಗೆ, ಅನಾಥರಿಗೆ ಸ್ಥಳವಿಲ್ಲ ಎನಿಸಿತು. ಕೆಲವು ದಿನಗಳಿಗೆ ಮುಂಚೆ, ತಂದೆ ಸಾಯುವುದಕ್ಕೆ ಮುಂಚೆ ನನಗೆ ಯಾವ ರೀತಿಯಲ್ಲಿ ಬೇಕಾದರೂ ಸಹಾಯ ಮಾಡುವುದಕ್ಕೆ ಸಿದ್ಧರಾಗಿದ್ದವರು, ತಾವು ಅನುಭವಿಸಿ ಇತರರಿಗೆ ನೀಡುವುದಕ್ಕೆ ಬೇಕಾದಷ್ಟು ಇದ್ದರೂ ಈಗ ನನ್ನ ಕಡೆ ಕಣ್ಣೆತ್ತಿ ಕೂಡ ನೋಡಲಿಲ್ಲ. ಇದನ್ನೆಲ್ಲ ನೋಡಿದಾಗ ಪ್ರಪಂಚ ಸೈತಾನನಿಂದ ನಿರ್ಮಾಣವಾದ ನರಕದಂತೆ ತೋರಿತು. ಒಂದು ದಿನ ನಡೆದು ಸಾಕಾಗಿ ಅಕ್ಟರ್ಲೋನಿ ಮೈದಾನದಲ್ಲಿ ಕುಳಿತಿದ್ದೆ. ನನ್ನ ಕೆಲವು ಸ್ನೇಹಿತರು ಅಲ್ಲಿದ್ದರು. ಅವರಲ್ಲಿ ಒಬ್ಬ, ಬಹುಶಃ ನನ್ನನ್ನು ಸಮಾಧಾನ ಮಾಡುವುದಕ್ಕೆ ಇರಬೇಕು ಎಂದು ತೋರುವುದು, ಭಗವಂತನ ಅನಂತ ಕೃಪೆಯನ್ನು ವಿವರಿಸುವ ಹಾಡೊಂದನ್ನು ಹಾಡಿದನು. ಇದು ನನ್ನ ತಲೆಗೆ ಒಂದು ಪ್ರಹಾರದಂತೆ ಬಿತ್ತು. ಮನೆಯಲ್ಲಿ ನಿಸ್ಸಹಾಯಕರಾಗಿದ್ದ ತಾಯಿ, ಸಹೋದರ ಸಹೋದರಿಯರ ನೆನಪು ಬಂತು. ಹೊಸದಳವಾದ ನಿರಾಸೆಯಿಂದ ರೋಸಿ ಹೋಗಿ ನಾನು ಹೀಗೆಂದೆ, ನೀನು ದಯವಿಟ್ಟು ಆ ಹಾಡನ್ನು ಸಾಕು ಮಾಡು. ಯಾರು ಅಗರಬ ಶ್ರೀಮಂತರಾಗಿ ಹುಟ್ಟಿರುವರೋ, ಯಾರಿಗೆ ಮನೆಯಲ್ಲಿ ಉಪವಾಸದಿಂದ ನರಳುತ್ತಿರುವ ಬಂಧು ಬಳಗಗಳಿಲ್ಲವೋ ಅಂಥವರಿಗೆ ಅದು ರುಚಿಸಬಹುದು. ಹೌದು, ನಾನು ಕೂಡ ನಿಮ್ಮಂತೆ ಯೋಚಿಸುತ್ತಿದ್ದ ಒಂದು ಕಾಲವಿತ್ತು. ಆದರೆ ಇಂತಹ ಪ್ರಪಂಚದ ನಗ್ನ ಸತ್ಯವನ್ನು ಅರಿತಿರುವಾಗ ಅವುಗಳೆಲ್ಲ ಹಾಸ್ಯಾಸ್ಪದವಾಗಿ ತೋರುವುದು. ನನ್ನ ಸ್ನೇಹಿತನಿಗೆ ಇದರಿಂದ ತುಂಬಾ ವ್ಯಥೆಯಾಗಿರಬೇಕು. ಇಂತಹ ಮಾತನ್ನು ಆಡುವಂತೆ ಪ್ರೇರೇಪಿಸಿದ ನನ್ನ ದುಃಖ ಕಷ್ಟಗಳು ಅವನಿಗೆ ಹೇಗೆ ಅರ್ಥವಾಗಬೇಕು? ಕೆಲವು ವೇಳೆ ಮನೆಯಲ್ಲಿ ಸಾಕಷ್ಟು ಊಟಕ್ಕೆ ಇಲ್ಲದೇ ಇರುವಾಗ, ನನ್ನ ಜೇಬಿನಲ್ಲಿ ಕಾಸಿಲ್ಲದೇ ಇದ್ದಾಗ ನಾನು ನನ್ನ ತಾಯಿಗೆ ಹೊರಗೆ ಯಾರೋ ನನ್ನನ್ನು ಊಟಕ್ಕೆ ಕರೆದಿರುವರು ಎಂದು ಹೇಳಿ ಊಟವಿಲ್ಲದೆ ಇರುತ್ತಿದ್ದೆ. ಆತ್ಮಗೌರವದಿಂದ ನಾನು ಅದನ್ನು ಇತರರಿಗೆ ಹೇಳಿಕೊಳ್ಳುತ್ತಿರಲಿಲ್ಲ. ನನ್ನ ಶ್ರೀಮಂತ ಸ್ನೇಹಿತರು ಕೆಲವು ವೇಳೆ ನನ್ನನ್ನು ಆಡುವುದಕ್ಕೆ ಅವರ ಮನೆಗೆ ಕರೆಯುತ್ತಿದ್ದರು. ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲದೇ ಇದ್ದರೆ ನಾನು ಒಪ್ಪಿಕೊಳ್ಳಬೇಕಾಗಿತ್ತು. ನನ್ನ ಗೋಳನ್ನು ಅವರಿಗೆ ಹೇಳಿಕೊಳ್ಳುವುದಕ್ಕೆ ನನಗೆ ಇಚ್ಛೆಯಾಗಲಿಲ್ಲ. ಅವರು ತಾವೇ ಸುಪ್ರಯತ್ನದಿಂದ ನಮ್ಮ ಮನೆಯ ದುಸ್ಥಿತಿಯನ್ನು ಅರಿಯಲು ಯತ್ನಿಸಲೂ ಇಲ್ಲ.
ಎಲ್ಲೋ ಕೆಲವರು, ನೀನು ಏತಕ್ಕೆ ಇವತ್ತು ಇಷ್ಟು ದುರ್ಬಲನಾಗಿರುವೆ, ನಿಶ್ಚೇತನನಾಗಿರುವೆ ಎಂದು ಕೇಳುತ್ತಿದ್ದರು. ಅದರಲ್ಲಿ ಒಬ್ಬ, ನಾನು ಹೇಳದೇ ಹೋದರೂ ಹೇಗೋ ನನ್ನ ಕಷ್ಟವನ್ನು ತಿಳಿದು ಅನಾಮಧೇಯನಂತೆ ಮಧ್ಯ ಮಧ್ಯ ನನ್ನ ತಾಯಿಯ ಹೆಸರಿಗೆ ಸ್ವಲ್ಪ ದುಡ್ಡನ್ನು ಕಳುಹಿಸುತ್ತಿದ್ದ. ಅವನ ದಯೆಯಿಂದ ನನ್ನನ್ನು ಅವನಿಗೆ ಚಿರಾಕೃತಜ್ಞನಾಗಿರುವಂತೆ ಮಾಡಿರುವನು. ನನ್ನ ಕೆಲವು ಸ್ನೇಹಿತರು ಅಯೋಗ್ಯವಾದ ರೀತಿಯಲ್ಲಿ ಜೀವನೋಪಾಯವನ್ನು ಮಾಡುತ್ತಿದ್ದರು. ನನ್ನನ್ನು ಕೂಡ ಹಾಗೆ ಮಾಡು ಎಂದರು. ಕೆಲವರು ನನ್ನಂತೆ ದುರದೃಷ್ಟಕ್ಕೆ ಹೊಸರಾಗಿ ವಿಧಿಯಿಲ್ಲದೆ ಇಂತಹ ಜೀವನಕ್ಕೆ ಕೈಹಾಕಬೇಕಾದವರು ನಿಜವಾಗಿ ನನಗೆ ಸಹಾನುಭೂತಿಯನ್ನು ತೋರಿದರು. ಇನ್ನು ಇತರ ತೊಂದರೆಗಳೂ ಕೂಡ ಬಂದವು. ಹಲವಾರು ಪ್ರಲೋಭಗಳು ನನ್ನ ಮುಂದೆ ಬಂದವು. ಒಬ್ಬ ಶ್ರೀಮಂತ ಹೆಂಗಸು ಅಯೋಗ್ಯವಾದ ಸಲಹೆಯನ್ನು ನೀಡಿದಳು. ಅದರಂತೆ ನಡೆಯುವ ಹಾಗಿದ್ದರೆ ನನ್ನ ಬಡತನವನ್ನು ಕೊನೆಗಾಣಿಸುವೆ ಎಂದು ಹೇಳಿದಳು. ಅದನ್ನು ತುಚ್ಛೀಕರಿಸಿ ತಿರಸ್ಕರಿಸಿದೆ. ಮತ್ತೊಬ್ಬ ಹೆಂಗಸೂ ಕೂಡ ಇಂತಹ ಸಲಹೆಯನ್ನೇ ಕೊಟ್ಟಳು. ಅದಕ್ಕೆ ನಾನು ಅವಳಿಗೆ ಹೀಗೆಂದೆ, ನೀನು ದೇಹಸೌಖ್ಯವನ್ನು ಅನುಸರಿಸಿ ನಿನ್ನ ಜೀವನವನ್ನು ವ್ಯರ್ಥ ಮಾಡಿಕೊಂಡಿರುವೆ. ಮೃತ್ಯುವಿನ ಕಾರ್ಮೋಡ ನಿನ್ನ ಮುಂದೆ ಇದೆ. ಅದನ್ನು ಎದುರಿಸುವುದಕ್ಕೆ ನೀನು ಏನಾದರೂ ಮಾಡುತ್ತೀಯಾ? ಇಂತಹ ಅವಹೇಳನ ಪದವಾದ ಆಸೆಯನ್ನು ತ್ಯಜಿಸಿ ಭಗವಂತನನ್ನು ಚಿಂತಿಸು. ಇಷ್ಟೊಂದು ಕಷ್ಟಗಳಿಗೆ ಈಡಾದರೂ ಈಶ್ವರನಲ್ಲಿ ನಂಬಿಕೆ ಮತ್ತು ಅವನ ದಯೆಯಲ್ಲಿ ನಂಬಿಕೆ ಜಾರಲಿಲ್ಲ. ಪ್ರತಿದಿನವೂ ಅವನ ಹೆಸರನ್ನು ಸ್ಮರಿಸುತ್ತಾ ಹೇಳುತ್ತಿದ್ದೆ. ಅನಂತರ ಚಾಕರಿ ಶಿಕಾರಿಗೆ ಹೋಗುತ್ತಿದ್ದೆ. ಒಂದು ದಿನ ದೇವರನ್ನು ಪ್ರಾರ್ಥಿಸುತ್ತಿದ್ದು ನನ್ನ ತಾಯಿಯ ಕಿವಿಗೆ ಬಿತ್ತು. ಅವಳು, ಮಗು ಸಾಕು, ನಿಲ್ಲಿಸು. ನೀನು ಲಾಭಗಂಟಲು ಕಿರಿತು ಲಭ್ಯಾರಭ್ಯ ಹೋಗುವವರೆಗೂ ದೇವರನ್ನು ಪ್ರಾರ್ಥಿಸಿರುವೆ. ಪ್ರಾರ್ಥಿಸಿ ನೋಡು, ಅವನು ನಿನಗೆ ಏನು ಮಾಡಿರುವನು ಎಂದು ಹೇಳಿದಳು. ನನಗೆ ಮರ್ಮಾಂತಕ ಯಾತನೆಯಾಯಿತು. ಮನಸ್ಸಿನಲ್ಲಿ ಸಂದೇಹ ಮೂಡಿತು. ದೇವರು ನಿಜವಾಗಿ ಇರುವನೇ? ಇದ್ದರೆ ಮನುಷ್ಯ ವ್ಯಾಕುಲತೆಯಿಂದ ಮಾಡುವ ಪ್ರಾರ್ಥನೆಯನ್ನು ಕೇಳುವನೇ? ಕೇಳಿದರೆ ನನ್ನ ಹೃತ್ಪೂರ್ವಕ ಪ್ರಾರ್ಥನೆಗೆ ಏಕೆ ಅವನು ನಿರ್ದಯನಾಗಿರುವನು? ಅವನು ಕೃಪಾಶ್ರಯದಲ್ಲಿ ಇರುವ ಈ ಪ್ರಪಂಚದಲ್ಲಿ ಇಷ್ಟೊಂದು ದುಃಖ ಏತಕ್ಕೆ? ದಯಾಮಯನಾದ ತಂದೆಯ ಬದಲು ಕ್ರೂರನಾದ ಸೈತಾನ್ ಏತಕ್ಕೆ ಅಳುತ್ತಿರುವನು? ದೇವರು ಒಳ್ಳೆಯವನು ಮತ್ತು ಅನಂತ ದಯಾಸಿಂಧುವೂ ಆಗಿದ್ದರೆ ಬರಗಾಲಗಳಲ್ಲಿ ಒಂದು ತುತ್ತು ಕೂಲಿಲ್ಲದೆ ಲಕ್ಷಾಂತರ ಜನರು ಏತಕ್ಕೆ ಎಂಬ ಈಶ್ವರಚಂದ್ರ ವಿದ್ಯಾಸಾಗರ ನುಡಿ ನನಗೆ ಜ್ಞಾಪಕಕ್ಕೆ ಬಂದು ನನ್ನ ಹೃದಯ ಗೌರವದಲ್ಲಿ ನಿಷ್ಠೂರವಾಗಿ ಪ್ರತಿಧ್ವನಿಯಾಗುವಂತಿತ್ತು. Where you can direct a voice, create realistic dialogue and so much more. Edit these placeholders to get started.
ನನ್ನ ವಿಷಯದಲ್ಲಿ ಇಲ್ಲ ಸಲ್ಲದ ಸುದ್ದಿಗಳೆಲ್ಲ ದಕ್ಷಿಣೇಶ್ವರದಲ್ಲಿ ಶ್ರೀರಾಮಕೃಷ್ಣರಿಗೂ ಕಲ್ಕತ್ತಾಯಲ್ಲಿರುವ ಅವರ ಭಕ್ತರಿಗೂ ತಲುಪಿತು. ಕೆಲವರು ಸಮಾಚಾರವೇನು ಎಂಬುದನ್ನು ತಿಳಿದುಕೊಳ್ಳುವುದಕ್ಕೆ ನನ್ನ ಹತ್ತಿರ ಬಂದರು. ಕೆಲವರು ಅಪಪ್ರಚಾರಗಳಲ್ಲಿ ತಮಗೆ ನಂಬಿಕೆ ಇಲ್ಲದಿರುವುದಾಗಿಯೂ ಹೇಳಿದರು. ಈ ಸಮಾಚಾರವನ್ನು ಕೇಳಿದಾಗ ನಾನು ಇಷ್ಟು ಅಧೋಗತಿಗೆ ಇಳಿದು ಹೋಗಿರುವೆನು ಎಂದು ಇವರು ನಂಬುತ್ತಾರೆಯಲ್ಲ ಎಂದು ನನಗೆ ಬಹಳ ವ್ಯಥೆಯಾಯಿತು.
ಸುಮ್ಮನೆ ನರಕದ ಭೀತಿಯಿಂದ ದೇವರನ್ನು ನಂಬುವುದು ಹೆಳಿತನವೆಂದು ವಾದಿಸಿ ಅದನ್ನು ಸಮರ್ಪಿಸುವುದಕ್ಕೆ ಹಲವು ಪಾಶ್ಚಾತ್ತಾಣಿಕ ಭಾವನೆಗಳನ್ನು ಉದಾಹರಣಿಸಿದೆ. ಇದನ್ನು ಕೇಳಿದಾಗ ಇವನು ತುಂಬಾ ಆಳಾಗಿ ಹೋಗಿರುವನು ಎಂದು ನಿರ್ಧಾರಕ್ಕೆ ಬಂದು ಹೊರಟು ಹೋದರು. ಅವರು ಹೋದದ್ದು ನನಗೆ ಸಂತೋಷವೇ ಆಯಿತು. ಇದು ಶ್ರೀರಾಮಕೃಷ್ಣರಿಗೂ ಗೊತ್ತಾಗಬಹುದೆಂದು ಭಾವಿಸಿದೆ. ಇದನ್ನು ಯೋಚಿಸಿದಾಗ ಚಿಂತೆಯಿಲ್ಲ, ಒಬ್ಬ ನನ್ನ ವಿಷಯದಲ್ಲಿ ಇಟ್ಟುಕೊಳ್ಳುವ ಒಳ್ಳೆಯ ಅಥವಾ ಕೆಟ್ಟ ಅಭಿಪ್ರಾಯಗಳು ಇಂತಹ ಬುಡವಿಲ್ಲದ ಅಪಪ್ರಚಾರದ ಮೇಲೆ ನಿಂತರೆ ನಾನೇನು ಮಾಡುವುದು ಎಂದುಕೊಂಡೆ. ಆದರೆ ಶ್ರೀರಾಮಕೃಷ್ಣರು ಇದನ್ನು ಹೇಗೆ ಸ್ವೀಕರಿಸುವರು ಎಂಬುದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಮೊದಲು ಅವರು ಇದರ ಕಡೆ ಗಮನವನ್ನೇ ಕೊಡಲಿಲ್ಲ. ಪರವಾಗಿ ಅಥವಾ ವಿರೋಧವಾಗಿ ಯಾವ ಅಭಿಪ್ರಾಯವನ್ನೂ ಕೊಡಲಿಲ್ಲ. ಭವನಾಥನೆಂಬ ಅವರ ಪ್ರಿಯ ಶಿಷ್ಯನೊಬ್ಬ ಕಂಬಣಿ ಸುರಿಸುತ್ತಾ, ನರೇಂದ್ರ ಇಷ್ಟು ಕೆಳಗೆ ಇಳಿಯುವನು ಎಂದು ನಾನು ಕನಸಿನಲ್ಲಿಯೂ ಊಹಿಸಲಾರದವನಾಗಿದ್ದೆ ಎಂದ. ಶ್ರೀರಾಮಕೃಷ್ಣರಿಗೆ ಇದನ್ನು ಕೇಳಿ ಕೋಪ ಬಂತು. ಮೂರ್ಖ, ಸುಮ್ಮನಿರು, ತಾಯಿ ನನಗೆ ತೋರಿಯುವಳು, ಇದು ಸತ್ಯವಲ್ಲ ಎಂದು. ನೀನಾದರೂ ಮತ್ತೊಮ್ಮೆ ಹೀಗೆ ಮಾತನಾಡಿದರೆ ನಿನ್ನನ್ನು ಕತ್ತೆತ್ತಿಯೂ ನೋಡಲಾರೆ ಎಂದರು ಶ್ರೀರಾಮಕೃಷ್ಣರು. ಇದು ವಿವೇಕಾನಂದರು ಅವರ ಕಷ್ಟದ ದಿನಗಳ ಬಗ್ಗೆ ಹೇಳಿಕೊಂಡಿರುವಂಥದ್ದು. ಮುಂದಿನ ಸಂಚಿಕೆಯಲ್ಲಿ ಅವರೇ ಹೇಳಿಕೊಂಡಿರುವಂಥ ಅವರ ಕಷ್ಟದ ದಿನಗಳ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.